ಕೈ ಬಿಟ್ಬಿಟ್ಟು ಅನ್ಬೇಡ,
ದರ್ಶನ ಕರ್ಕೋಬೇಕಲ್ಲ.
ಕೈ ಬಿಟ್ಬಿಟ್ಟು ಇದು ಮಾಡ್ಬೇಡ. ಸೊ ಗಾಯ್ಸ್, ಬಂದಿದ್ದೀವಿ, ರೀಚ್ ಆಗಿದ್ದೀವಿ ಈಗ ತಾನೇ. ಎಲ್ಲಿ ಬಂದಿದ್ದೀವಿ ಅಂತಂದ್ರೆ ಗಾಯ್ಸ್, ಎಲ್ಲಿ ಬಂದಿದ್ದೀರಪ್ಪ?
ಅಲ್ಲಿ ವರ್ಷ ಸುಮ್ಮನಿರ ಅಸ್ಲಿಗೆ. ಬಿಡು ಬಿಡು, ಸೈಡಿಗೆ ಬಾ, ಸೈಡಿಗೆ ಬಾ.
ಸ್ವಲ್ಪ ಕಾಣ್ತದೆ.
ಓ ಫೈನ್.
ತುಳಿಯೋಣ ನಿಜ ಬಿಡಿ.
ಥೂ ಬಿಡಿ, ನಿಮ್ಮ ಸವಾಸ ಮಾಡಿ ನೋಡಿ ಹೆಂಗ್ ಬಿದ್ದೆ.
ನಾನೇ ನಾನು
ಮಂಜು ನೋಡಕ್ ಬಂದು ಆ ಬೇಡ ಅಂದ್ರೂ ಹೇಳ. ಗೈಸ್ ನೋಡಿಲಿ, ಬೇಡ ಬೇಡ ಅಂದ್ರೂ ಬುದ್ಧ ಬಿದ್ದ ಬಂದ.
ನೋಡಿ ಬೇಡ ಬೇಡ ಅಂದ್ರು ಪಾಡನ್ ಕುಡಿತ ಪಾಡನ
ಪಾರಿಡಾರ್ ಕುಡಿದ್ಬಿಟ್ಟು ಮಲಗಿರೋದು.
ಪಾಡನ್ ಕುಡಿದ್ಯಾ?
ಎರಡು ಮಕ್ಳು ನೋಡ್ಬಿಟ್ಟಾರು ಬದುಕಕ್ಕಾಗಿಲ್ಲ ನಿನಗೆ. ಅಯ್ಯೋ.
ನೋಡಿ ಗಾಯ್ಸ್, ಇವ್ನ ಕತೆನ.
ಅದಕ್ಕೆ ಏನು ಹೇಳ್ತಿಲ್ಲ?
ಏನಿಲ್ಲ, ಒಂದು ಏಳು ತಿಂಗಳು ಆರಾಮ ಮನೆ ಮನ್ಗಿರ್ದಾನ ಅನ್ನೋದೇ ಖುಷಿ ನಿಮಗೆ. ನಂಗೆ ಅದೇ ಖುಷಿ.
ಲಲ್ಲ ಕಳ್ಳ ಮಂಜ, ಅವ್ನು ನೋಡಿದ್ರೆ ಹಂಗೆ ಬಿದ್ದವನಲ್ಲಿ, ನೀನು ನೋಡಿದ್ರೆ ಹಿಂಗೆ ಕುತ್ಕೋತಿ. ಏನ್ಲ ನಿನ್ನ ಕತೆ?
ಹಂಗೆ ಇಲ್ಲಮ್ಮ, ಅವ್ನು ಬಿದ್ದಿರೋದಕ್ಕೆ ಬೆಳಿಗ್ಗೆ ತಿಂಡಿ ತಿಂದ್ರೆ ಅದಕ್ಕೆ ಜ್ಯೂಸ್ ಕುಡಿತಾ ಇದೀನಿ. ಅವ್ನು ಬಿದ್ದಿರೋ ನೋವಿಗೆ.
ಬರೀ ಇದೇ ಆಗೈತಲ್ಲ ಮಂಜ ನಿಂದು.
ಹಂಗೆ ಜ್ಯೂಸು
ನೆಕ್ಸ್ಟ್ ಲೆವೆಲ್ ಬಿಡಪ್ಪ.
ಹೇಳೋಕೆ ಇಷ್ಟಪಡ್ತೀನಿ. Okay friend, bye.